ನೋಡಿ, ಟೂದಲ್ಲಿ ಇಷ್ಟೊಂದು ಗಾಡಿ ಹೋಗ್ತಾ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ನೈಟಲ್ಲಿ ನಾನು ಇದೇ ಟೈಮ್ ಫಸ್ಟ್ ಟೈಮ್ ಬಂದಿರೋದು ಇಲ್ಲಿ ಮಾಡ್ತಾ ಇರೋದು. ಇವೆಲ್ಲ ಇಲ್ಲಿಂದ ಗಾಡಿ ಬಂದ್ಬಿಟ್ಟು ಗೌರಿಬಿದನೂರು ಗಾಡಿಗಳು ಮುಂದೆ ಕಾಣಿಸ್ತಾ ಇರೋದು. ಈಗ ಯಾವ ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ನಾನ್ ಸ್ಟಾಪ್ ಗಾಡಿ, ಬೆಂಗಳೂರು ಧರ್ಮಸ್ಥಳ ಗಾಡಿ ನಾನ್ ಸ್ಟಾಪ್. ಓಬೋ ನೋಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ ಬೆಂಗಳೂರು ಧರ್ಮಸ್ಥಳ ನಾನ್ ಸ್ಟಾಪ್ ಗಾಡಿ ಹೋಗ್ತಾ ಇರೋದು. ಈಗ 9:40ಕ್ಕೆ ಟೈಮು, ಧರ್ಮಸ್ಥಳ ಡಿಪೋ ಗಾಡಿ. ಓ ಮೈ ಗಾಡ್, ಈ ಹಾಸನ ಗೀಸನ ಯಾವುದು ಒಳಗೆ ಹೋಗಲ್ಲ ಅಂತ ಕಾಣುತ್ತೆ, ಎಲ್ಲ ಇಲ್ಲಿಂದನೇ ನಾನ್ ಸ್ಟಾಪ್ ಗಾಡಿ. ನೋಡಿ, ಇಲ್ಲಿ ಕಾಣಿಸ್ತಾ ಇರೋ ಗಾಡಿಗಳು ಎಲ್ಲ ಇವು ಮೂರು ಗಾಡಿಗಳು ಗೌರಿಬಿದನೂರು ಗಾಡಿ. ಇಲ್ಲಿ ಇದು ಗೌರಿಬಿದನೂರು ಹಿಂದೂಪುರ ಬೆಂಗಳೂರು ಗಾಡಿ. ಅದಾಗಿಂದ ಈ ಕಡೆ ಪಕ್ಕದಲ್ಲಿರೋದು ಶಿಡ್ಲಘಟ್ಟ ಬೆಂಗಳೂರು. ಈ ಟೈಮಲ್ಲಿ ಹೋಗೋದು ನೈಟ್ 9:50 ಟೈಮು. ಆಮೇಲೆ ಈ ಕಡೆ ಶಿಡ್ಲಘಟ್ಟ ಗಾಡಿ, ಇದನ್ನು ನಾ ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ, ಫುಲ್ಲು ಜನ. ಈ ಕಡೆ ಅಂತೂ ಮಾತಾಡಂಗೆ ಇಲ್ಲ, ಅಷ್ಟು ಗಾಡಿಗಳು ಕಾಣಿಸ್ತಾ ಇದೆ. ಇಲ್ಲಿ ನೋಡಿ ಎಷ್ಟು ಜನ ನಿಂತಿದೆ ಹಂಗೆ, ಇಷ್ಟು ಐಷಾರಾಮಿ ಗಾಡಿಗಳು ಏನು ನಮ್ಮ ಮುಂದೆ ಕಾಣಿಸ್ತಿದೆ ಎಲ್ಲ ಐಷಾರಾಮಿ ಗಾಡಿಗಳು ನೋಡಿ. ಇಲ್ಲಿ ನೋಡಿ, ಇದು ಕುಂದಾಪುರ ಗಾಡಿ. 22:10 ಟೈಮಿಂಗ್ ಬರ್ದಿರೋದು. 22 ಅಂದರೆ 10 ಗಂಟೆ, 10 ಗಂಟೆ 12 ನಿಮಿಷಕ್ಕೆ ಹೋಗೋದು ಗಾಡಿ. ಇಲ್ಲಿ ಬೆಂಗಳೂರು ಸೆಕೆಂಡ್ ಡಿಪೋ ಗಾಡಿ ಅದು, ಅಂಬಾರಿ ಸ್ಲೀಪರ್ ಗಾಡಿ. ಮತ್ತು ಇಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಕುಂದಾಪುರ ಡಿಪೋ ಗಾಡಿ. 9:40 ಟೈಮಿಂಗ್ ಹಾಕಿರೋದು, ಬಟ್ ಇನ್ನೂ ಬಿಟ್ಟಿಲ್ಲ. ಮಣಿಪಾಲ್ ಕುಂದಾಪುರ ಡಿಪೋ ಗಾಡಿ, ಬೆಂಗಳೂರು ಮಣಿಪಾಲ್ ಗಾಡಿ, ಬೆಂಗಳೂರು ಕುಂದಾಪುರ ವಯಾ ಉಡುಪಿ ಮಣಿಪಾಲ್. ನೋಡಿ, ಇದ್ರ ಪಕ್ಕದಲ್ಲಿ ಇರೋ ಗಾಡಿ ಇನ್ನೊಂದು ಗಾಡಿ, ಇದು ಅಂಬಾರಿ ಉತ್ಸವ ಗಾಡಿ, ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ. ಇದನ್ನು ಬೆಂಗಳೂರು ಮಂಗಳೂರು. ಇದು ಅಂಬಾರಿ ಉತ್ಸವ ಉಡುಪಿ ಡಿಪೋ ಗಾಡಿ, ಸಾರಿ ಕುಂದಾಪುರ ಡಿಪೋ ಗಾಡಿ. ಇದು ಅಂಬಾರಿ ಉತ್ಸವ ಮಂಗಳೂರು ಡಿಪೋ ಗಾಡಿ. ಎರಡು ಎಟ್ ಎ ಟೈಮಲ್ಲಿ ಹಾಕಿರೋ ಗಾಡಿ. ಟೈಮಿಂಗ್ ಬಂದ್ಬಿಟ್ಟು ಇದು 10 ಗಂಟೆ ಹಾಕಿದ್ದಾನೆ, 22:01 10 ಗಂಟೆ 1 ನಿಮಿಷಕ್ಕೆ ಬಿಡ್ತಾನೆ. ಇದು ಗಾಡಿ ಬಂದ್ಬಿಟ್ಟು 9:40 ಬಿಡಬೇಕಾಯ್ತು, ಬಟ್ ಟೈಮ್ ಆಗಿದೆ, ಇನ್ನೂ ಬಿಟ್ಟಿಲ್ಲ ಕುಂದಾಪುರ ಗಾಡಿ. ನೋಡಿ, ಇಲ್ಲಿರೋ ಬೆಂಗಳೂರು ಮಂಗಳೂರು ಗಾಡಿ, ಇದು ಆಯುರ್ವೇದ ಕ್ಲಬ್ ಕ್ಲಾಸು. ನೋಡಿ, ಈ ಕಡೆ ಬಂದ್ಬಿಟ್ಟು ಬೆಂಗಳೂರು ಮಂಗಳೂರು ಕುಂದಾಪುರ ಗಾಡಿ, ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ. ಇದನ್ನು ಮಂಗಳೂರು ಸೆಕೆಂಡ್ ಡಿಪೋ ಕುಂದಾಪುರ ಓಡಿಸ್ತಾನೆ. ನೋಡಿ, ಇಲ್ಲಿ ನಾನೇ ಸ್ಲೀಪರ್ ಗಾಡಿ, ಉಡುಪಿ ಗಾಡಿ. ನೋಡಿ, ಯಾವ ಡಿಪೋ, ಉಡುಪಿ ಡಿಪೋನ. ಬೆಂಗಳೂರು ಹಾಸನ ಮಂಗಳೂರು ಮಣಿಪಾಲ್ ಉಡುಪಿ ನಾನೇ ಸ್ಲೀಪರ್ ಗಾಡಿ, ಉಡುಪಿ ಡಿಪೋ ಗಾಡಿ. ಅದರ ಪಕ್ಕದಲ್ಲೇ ರಾಜಹಂಸ ಗಾಡಿ ಇದೆ, ಬೆಂಗಳೂರು ಹಾಸನ ಕುಂದಾಪುರ ವಯಾ ಉಡುಪಿ ಮಂಗಳೂರು ಕುಂದಾಪುರ ಡಿಪೋ ಗಾಡಿ. ಟೈಮಿಂಗ್ ಬಂದ್ಬಿಟ್ಟು 9:56. ನೋಡಿ, 21:56 ಹಾಕಿದ್ದಾನೆ, 9:56. ನೋಡಿ, ಈ ಕಡೆ ಇರೋದು ಗಾಡಿ ನಾನೇ ಸ್ಲೀಪರ್ ಗಾಡಿ, ಮಂಗಳೂರು ಬೆಂಗಳೂರು ಮಂಗಳೂರು ಬೆಂಗಳೂರು ಮಂಗಳೂರು ವಯಾ ಹಾಸನ ಗಾಡಿ ಇಲ್ಲಿರೋ ಗಾಡಿ. ನೋಡಿ, ಇಷ್ಟು ಗಾಡಿ ಕಾಣಿಸ್ತಾ ಇದೆ. ನೋಡಿ, ಇಲ್ಲಿ ಬಂದ್ಬಿಟ್ಟು ಪಲ್ಲಕ್ಕಿ ಗಾಡಿ, ನಾನೇ ಸ್ಲೀಪರು, ಕುಂದಾಪುರ ಡಿಪೋ ಗಾಡಿ, ಬೆಂಗಳೂರು ಹಾಸನ ಕುಂದಾಪುರ. ಟೈಮಿಂಗ್ ಬಂದ್ಬಿಟ್ಟು 9:59 ನೋಡಿ. ಬೆಂಗಳೂರು ಹಾಸನ ಉಡುಪಿ ಮಂಗಳೂರು ಕುಂದಾಪುರ, ಕುಂದಾಪುರ ಡಿಪೋ ಪಲ್ಲಕ್ಕಿ ಗಾಡಿ ನೋಡಿ. ಇಲ್ಲೊಂದು ಮತ್ತೊಂದು ಗಾಡಿ ಬಂತು. ಇದನ್ನು ಬೆಂಗಳೂರು ಹಾಸನ ಮಂಗಳೂರು 60 ಪ್ಲಸ್. ಅದಾಗಿಂದ ಬಂದು ಇಲ್ಲಿ ಈ 22 ಅಂದರೆ ಕರೆಕ್ಟಾಗಿ 10 ಗಂಟೆ ಕುಂದಾಪುರ ಡಿಪೋ ಗಾಡಿ. ಇದನ್ನು ರಾಜಹಂಸ ಅಲ್ಲ, ನಾನ್ ಎಸಿ ಸ್ಲೀಪರ್ ಗಾಡಿ. ಬೆಂಗಳೂರು ಧರ್ಮಸ್ಥಳ ಹಾಸನ ಕುಂದಾಪುರ ನೋಡಿ. ಸ್ವಲ್ಪ ರೂಟುಗಳು ವಯ ಮಾತ್ರ ಸ್ವಲ್ಪ ಚೇಂಜ್ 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 ಇರೋದು ಅಷ್ಟೇ. ಅದು ಪಲ್ಲಕ್ಕಿ ಗಾಡಿ ಮಂಗಳೂರು ಹೋಗಿ ಆಮೇಲೆ ಉಡುಪಿ ಕುಂದಾಪುರ ಹೋಗುತ್ತೆ. ಇದು ಬಂದ್ಬಿಟ್ಟು ಬೆಂಗಳೂರು ಹಾಸನ ಧರ್ಮಸ್ಥಳ ಕುಂದಾಪುರ ನೋಡಿ. 10 ಗಂಟೆ ಬಿಡ್ತಾನೆ ನಾನ್ ಎಸಿ ಸ್ಲೀಪರ್ ಗಾಡಿ ಇದನ್ನು ಕುಂದಾಪುರ ಡಿಪೋ ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮಂಗಳೂರು ಹಾಸನ ಪುತ್ತೂರು ವಿಟ್ಲ BC road, BC road depot ಗಾಡಿ. ಇದು ಬಂದ್ಬಿಟ್ಟು 9:55 ಬಿಡ್ಬೇಕು ಗಾಡಿ ಟೈಮಿಂಗ್ ಹಾಕಿರೋದು, BC road depot ಗಾಡಿ. ಇಷ್ಟು ಗಾಡಿ ಇದೆ. ನಾನು ಇಲ್ಲಿ ಬರೀ ನಾರ್ಮಲಾಗಿ ಡೇದಲ್ಲಿ ಸಲ ಒಂದು ಎರಡು ಗಾಡಿ ಮಂಗಳೂರು ಮಾತ್ರ ಹೋಗುತ್ತಾ ಅಂದ್ಕೊಂಡಿದ್ದೆ. ಇಲ್ಲಿ ನೋಡಿ ಎಷ್ಟು ಗಾಡಿ ನೋಡಿ. ಇದು ಹೋಗ್ತಾ ಇರೋದು ಪಲಕೆ ಗಾಡಿ, ಬೆಂಗಳೂರು ಹೊರನಾಡು ಗಾಡಿ ನೋಡಿ. ಇದು ಮೂಡಿಗೆರೆ ಕೊಟ್ಟಿಗೆಹಾರ ಕಳಸ ಹೊರನಾಡು ಪಲ್ಲಕ್ಕಿ ಗಾಡಿ. ಅದಾಗಿನ ಕುಕ್ಕೆಗೂ ಪಲ್ಲಕ್ಕಿ ಗಾಡಿ ಇದೆ ನೋಡಿ. ಇದು ಬೆಂಗಳೂರು ಫಸ್ಟ್ ಡಿಪೋ ಗಾಡಿ, ಇದು ಬೆಂಗಳೂರು ಫಸ್ಟ್ ಡಿಪೋ ಗಾಡಿ. ಇಲ್ಲಿಂದ ನಮ್ಮ ಮುಂದೆ ಕಾಣಿಸ್ತಾ ಇದೆಯಲ್ಲ, ಇದು ಬೆಂಗಳೂರು ಕುಕ್ಕೆ ಸುಬ್ರಹ್ಮಣ್ಯ ವಯ ಹಾಸನ ಬೆಂಗಳೂರು ಫಸ್ಟ್ ಡಿಪೋ ಗಾಡಿ, ಪಲ್ಲಕ್ಕಿ ಗಾಡಿ ಅದನ್ನು ನೋಡಿ. ಇಲ್ಲಿ ಹೋಗ್ತಾ ಇರೋದು ಬೆಂಗಳೂರು ಹೊರನಾಡು ಹಾಸನ ಬೇಲೂರು ಬೆಂಗಳೂರು ಫಸ್ಟ್ ಡಿಪೋ ಗಾಡಿ, ನಾನೇ ಸ್ಲೀಪರ್ ನೋಡಿ. ಈ ಕಡೆ ಇಲ್ಲಿ ಸುಬ್ರಹ್ಮಣ್ಯ ಗಾಡಿ ಕಾಣಿಸ್ತಾ ಇದೆ. ಇದು 9:44 ಬಿಡುತ್ತೆ ಗಾಡಿ, ಧರ್ಮಸ್ಥಳ ಡಿಪೋ ಗಾಡಿ, ನಾನೇ ಎಲ್ಲ ರಾಜಹಂಸ ಗಾಡಿ ಇದು. ಇದು ಪುತ್ತೂರು ನೋಡಿ, ಬೆಂಗಳೂರು ಕುಕ್ಕೆ ಸುಬ್ರಹ್ಮಣ್ಯ ಪುತ್ತೂರು ವಯ ಹಾಸನ ಕಾಣಿಯೂರು ಅಂತ ನೋಡಿ, ಪುತ್ತೂರು ಡಿಪೋ ಗಾಡಿ, ನಾನೇ ಸ್ಲೀಪರ್ ಗಾಡಿ. ಇದು 9:59 ಬಿಡ್ತಾನೆ ಪಾಯಿಂಟ್ ಟೈಮ್. ಓಹೋ, ಎಷ್ಟೊಂದು ಗಾಡಿ ಇದೆ. ಇದು ಧರ್ಮಸ್ಥಳ ಗಾಡಿ, ಬೆಂಗಳೂರು ಸುಬ್ರಹ್ಮಣ್ಯ ಧರ್ಮಸ್ಥಳ, ಧರ್ಮಸ್ಥಳ ಡಿಪೋ ಗಾಡಿ. 9:44ಕ್ಕೆ ಟೈಮಿಂಗ್, ರಾಜಹಂಸ ಗಾಡಿ ಅದು. ಟೈಮಿಂಗ್ ಆಗಿದೆ, ಬಟ್ ಟೈಮ್ ಆಗಿದೆ, ಇನ್ನೂ ಬಿಟ್ಟಿಲ್ಲ ಗಾಡಿ ನೋಡಿ. ಇದು ಬಂದ್ಬಿಟ್ಟು ಬೆಂಗಳೂರು ಸುಳ್ಯ, ಸುಳ್ಯ ಡಿಪೋ ಗಾಡಿ, ನಾನೇ ಸ್ಲೀಪರ್ ಗಾಡಿ. ವಯ ಬಂದ್ಬಿಟ್ಟು ಕುಕ್ಕೆ ಸುಬ್ರಹ್ಮಣ್ಯ ಬಳ್ಳಾರಿ ಪಂಜ ಹಾಸನ, ಬೆಂಗಳೂರು ಕುಕ್ಕೆ ಸುಬ್ರಹ್ಮಣ್ಯ ಸುಳ್ಯ ಬಳ್ಳಾರಿ ಪಂಜ ಹಾಸನ ಸುಳ್ಯ ಡಿಪೋ ಗಾಡಿ, ನಾನೇ ಸ್ಲೀಪರ್ ಗಾಡಿ ನೋಡಿ. ಇಲ್ಲಿರೋದು ಇವಾಗ ಹಾಕಿ ರಿವರ್ಸ್ ಹಾಕಿದ್ನಲ್ಲ, ಬೆಂಗಳೂರು ಚಿಕ್ಕಮಗಳೂರು ಶೃಂಗೇರಿ ಗಾಡಿ, ಬೆಂಗಳೂರು ಫಸ್ಟ್ ಡಿಪೋ ಗಾಡಿ. ವಯ ಬಂದ್ಬಿಟ್ಟು ಕೊಪ್ಪ ಜಯಪುರ ಹರಿಹರಪುರ ಶೃಂಗೇರಿ ಡಿಪೋ ಗಾಡಿ, ಬೆಂಗಳೂರು ಫಸ್ಟ್ ಡಿಪೋ ಗಾಡಿ, ಶೃಂಗೇರಿ, ಬೆಂಗಳೂರು ಶೃಂಗೇರಿ. ರಾಜಹಂಸ ಗಾಡಿ 10 ಗಂಟೆ 1 ನಿಮಿಷ ಬಿಡ್ತಾರೆ ನೋಡಿ ಗಾಡಿ ಅದು ನೋಡಿ. ಇಲ್ಲಿ ಇದು ಬಂದ್ಬಿಟ್ಟು ಪಲಕೆ ಗಾಡಿ, ಬೆಂಗಳೂರು ಧರ್ಮಸ್ಥಳ ಗಾಡಿ, ಧರ್ಮಸ್ಥಳ ಇದು ಬೆಂಗಳೂರು ಫಸ್ಟ್ ಡಿಪೋ ಗಾಡಿ. ಇದನ್ನು ಬೆಂಗಳೂರು ಫಸ್ಟ್ ಡಿಪೋ ಗಾಡಿಗಳು ಆಲ್ಮೋಸ್ಟ್ ಈ ಕಡೆನೇ ಜಾಸ್ತಿ ಗಾಡಿಗಳು ನಾನೇ ಸ್ಲೀಪರ್ ಗಾಡಿಗಳೆಲ್ಲ ಇಲ್ಲೇ ಓಡಿಸ್ತಾರೆ. ಅದು ಧರ್ಮಸ್ಥಳ, ಶೃಂಗೇರಿ ಈ ಕಡೆ ಎಲ್ಲ, ಶಿವಮೊಗ್ಗ ಸೈಡು, ಧರ್ಮಸ್ಥಳ ಕಡೆ ಎಲ್ಲ. ಎಲ್ಲಿ ನೋಡಿ ಎಷ್ಟು ಗಾಡಿಗಳು ಇಲ್ಲೇ ಮಂಗಳೂರು ಬೆಂಗಳೂರು ಫಸ್ಟ್ ಡಿಪೋ ಗಾಡಿಗಳು ಅದಾವ ಅಂದ್ರೆ, ಇವಾಗ ಮೂರನೇ ಗಾಡಿ ಪಲ್ಲಕ್ಕಿ ಗಾಡಿ ಇದು. ಬೆಂಗಳೂರು ಫಸ್ಟ್ ಡಿಪೋ ಗಾಡಿನೇ ಇದನ್ನು. ನೋಡಿ ಇಲ್ಲಿ ಹೊರನಾಡು ಗಾಡಿ ಇದೆಯಲ್ಲ, ಇದನ್ನು ಬೆಂಗಳೂರು ಫಸ್ಟ್ ಡಿಪೋ ಗಾಡಿ ನೋಡಿ ಇದು ನಾನೇ ಸ್ಲೀಪರ್. ಇದು ಕುಂದಾಪುರ ವಯಾ ಕಾರ್ಕಳ ಉಡುಪಿ, ಕುಂದಾಪುರ ಡಿಪೋ ಗಾಡಿ. ಅದ್ರ ಹಿಂದೆನೇ ಒಂದು ಗಾಡಿ ಇದೆ, ಅದು ಧರ್ಮಸ್ಥಳ ಗಾಡಿನ, ಅದು ಬೆಂಗಳೂರು ಡಿಪೋ ಗಾಡಿ ನೋಡಿ. ಬೆಂಗಳೂರು ಹಾಸನ ಧರ್ಮಸ್ಥಳ, ಬೆಂಗಳೂರು ಫಸ್ಟ್ ಡಿಪೋ ಗಾಡಿ, ನಾನೇ ಸ್ಲೀಪರ್ ಗಾಡಿನ ಅದನ್ನು ಅಲ್ಲಿ ಪಾರ್ಕಲ್ಲಿ ಕಾಣಿಸ್ತಾ ಇರೋದು ನೋಡಿ. ಇಲ್ಲಿ ಏನಪ್ಪ ಅಂದರೆ ಇವೆಲ್ಲ ಧರ್ಮಸ್ಥಳ ಗಾಡಿಗಳು. ಬೆಂಗಳೂರು ಕಟೀಲು KGF ಡಿಪೋದಿಂದ ಹೋಗ್ತಾರೆ. ಬೆಂಗಳೂರು ಕಟೀಲು ವಯಾ ಧರ್ಮಸ್ಥಳ, ಧರ್ಮಸ್ಥಳ ಹೋಗಿ ಆಮೇಲೆ ಕಟೀಲು ಹೋಗುತ್ತೆ KGF depot ಗಾಡಿ. ಆಮೇಲೆ ಅದು ಧರ್ಮಸ್ಥಳ ಗಾಡಿನೇ, ಅಶ್ವಮೇಧ ಕ್ಲಾಸು. ಇದು ಅಶ್ವಮೇಧ ಗಾಡಿನೇ, ಮಂಗಳೂರು ಗಾಡಿ ಇದು. ಮಂಗಳೂರಲ್ಲ ಯಾವುದೋ ಗಾಡಿ ಕಾಣಿಸ್ತಿಲ್ಲ ಬೋರ್ಡು, ಹಿಂದೆಯಿಂದ ಬೋರ್ಡ್ ನೋಡಿದ್ರೆ ಗೊತ್ತಾಗುತ್ತೆ.
ಅಲ್ಲ, ಫ್ರಂಟಿ ಬನ್ನಿ, ಸ್ವಲ್ಪ ಮುಂದೆ ಬನ್ನಿ.
ನೋಡಿ ಬೆಂಗಳೂರು ಫಿಫ್ತ್ ಡಿಪೋ ಗಾಡಿ, ಬೆಂಗಳೂರು ಧರ್ಮಸ್ಥಳ ಗಾಡಿ.
ಇಲ್ಲಿ ಒಂದು ಸ್ಲೀಪರ್ ಇದೆ.
ನೋಡಿ ಇಲ್ಲಿರೋ ಗಾಡಿ ಸಕಲೇಶ್ಪುರ, ಬೆಂಗಳೂರು ಹಾಸನ ಮಂಗಳೂರು ಗಾಡಿ, ಸಕಲೇಶ್ಪುರದಿಂದ ಓಡೋ ಗಾಡಿ. ಬೆಂಗಳೂರು ಮಂಗಳೂರು ಗಾಡಿ ಅದು ಗಾಡಿ, ಬೆಂಗಳೂರು ಮಂಗಳೂರು ಅರಕಲಗೂಡು ಡಿಪೋ ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ, ಬೆಂಗಳೂರು ಮಂಗಳೂರು ಹೋಗ್ತಾರೆ ಗಾಡಿ. ಇದು ಅಶ್ವಮೇಧ ಕ್ಲಾಸಿಕ್ ಬೆಂಗಳೂರು 5ನೇ ಡಿಪೋ ಗಾಡಿ, ಕುಕ್ಕೆ ಸುಬ್ರಹ್ಮಣ್ಯ ಬೆಂಗಳೂರು ಅಶ್ವಮೇಧ ಕ್ಲಾಸಿಕ್ ಗಾಡಿ. ನೋಡಿ ಈ ಟೈಮಲ್ಲಿ ಅಶ್ವಮೇಧ ಗಾಡಿನ ಹಂಗಿದೆ, ನಾರ್ಮಲ್ ಗಾಡಿನ ಹಂಗೆ ಇದೆ ನೋಡಿ. ಎಷ್ಟೊಂದು ಗಾಡಿ. ಹೊರನಾಡು ಇದು ಬೆಂಗಳೂರು ಹಾಸನ ಹೊರನಾಡು, ಇದು ಬೆಂಗಳೂರು ಸಕಲೇಶ್ಪುರ, ಇದು ಚಿಕ್ಕಮಗಳೂರು, ಸೇಲಂ ಬೆಂಗಳೂರು ಚಿಕ್ಕಮಗಳೂರು. ಇಲ್ಲಿರೋ ಗಾಡಿ ಇವಾಗ ಬಂದಿರೋ ಗಾಡಿ ಸೇಲಂ ಬೆಂಗಳೂರು ಹಾಸನ ಮಂಗಳೂರು ಚಿಕ್ಕಮಗಳೂರು ಬೇಲೂರು ಡಿಪೋ ಗಾಡಿ, ಸೇಲಂ ಬೆಂಗಳೂರು, ಸೇಲಂ ಬೆಂಗಳೂರು ಚಿಕ್ಕಮಗಳೂರು ಗಾಡಿ. ಈ ಟೈಮಲ್ಲಿ ಇಷ್ಟೊಂದು ಗಾಡಿ ಇಲ್ಲಿ. ಈ ಒಂದು ಮತ್ತೆ ಒಂದು ಟಾಟಾ ಗಾಡಿ ಬಂತು, ಐಮ್ಯಾಕ್ಸ್ ಗಾಡಿ ಬಂದು ಧರ್ಮಸ್ಥಳ, ಚಿಕ್ಕಬಳ್ಳಾಪುರ ಧರ್ಮಸ್ಥಳ ಗಾಡಿ ಇದು. ಗಾಡಿ ಚಿಕ್ಕಬಳ್ಳಾಪುರ ಧರ್ಮಸ್ಥಳ. ಇದು ಮಂಗಳೂರು ಗಾಡಿ ಕ್ಲಬ್ ಕ್ಲಾಸ್. ಮತ್ತೆ ಮಂಗಳೂರು ಗಾಡಿ, ಅದರಿಂದ ಬರ್ತಾ ಇರೋದು ಮಂಗಳೂರೇ, ಅದು ಕ್ಲಬ್ ಕ್ಲಾಸೇ. ನೋಡಿ ಎಷ್ಟು ಗಾಡಿ ಇದಾವೆ ಅಂದರೆ ಮಂಗಳೂರು ಈ ಟೈಮಲ್ಲಿ ಎಲ್ಲ ಕ್ಲಬ್ ಕ್ಲಾಸ್. ಆ ಕಡೆ ಧರ್ಮಸ್ಥಳ, ಅಲ್ಲಿ ಏನು ಸೈಡ್ ಹಾಕಿದಾನೆ ಎಲ್ಲ ಗಾಡಿ ಧರ್ಮಸ್ಥಳ ಗಾಡಿ.
ಮೇಲೇ ಬರ್ತಾನೆ ಪುಣ್ಯಾತ್ಮ. ಈಗ ಮತ್ತೊಂದು ಗಾಡಿ ಬಂತು, ಪಲ್ಲಕ್ಕಿ ಗಾಡಿ, ನಾನ್ AC ಗಾಡಿ. ಇದು ಬೆಂಗಳೂರು ಡಿಪೋನೇ ಇರಬೇಕು. ಓ ಇಲ್ಲ, ಸಾರಿ, ಪುತ್ತೂರು ಡಿಪೋ ಗಾಡಿ, ಬೆಂಗಳೂರು ಪುತ್ತೂರು ಪಲ್ಲಕ್ಕಿ ಗಾಡಿ. ನೋಡಿ, ಇದು ಅಶ್ವಮೇಧ ಕ್ಲಾಸಿಕ್ ಗಾಡಿ, ಚಿಕ್ಕಬಳ್ಳಾಪುರ ಡಿಪೋ ಗಾಡಿ. ಬೋರ್ಡ್ ಇಲ್ಲ, ಈಗ ಬಂದಿದೆ. ಮೋಸ್ಟ್ಲಿ ಧರ್ಮಸ್ಥಳ ಇಬ್ಬರು ಹಾಕ್ಬೋದು. ನೋಡಿ, ಇದು ಹಾಸನ ಧರ್ಮಸ್ಥಳ. ಇದು ನಾನ್ ಸ್ಟಾಪ್ ಗಾಡಿ, ಬೆಂಗಳೂರು ಟು ಹಾಸನ್, ಹಾಸನ್ ಸಕಲೇಶ್ಪುರ, ಸಕಲೇಶ್ಪುರ ಡಿಪೋ ಗಾಡಿ ನೋಡಿ, ಬೆಂಗಳೂರು ಹಾಸನ್ ಸಕಲೇಶ್ಪುರ. ಇದಾಗಿಂದ ಬೆಂಗಳೂರು ಹಾಸನ್ ಗಾಡಿ ಇಲ್ಲಿ ಇದ್ರೆ ಸೆಕೆಂಡ್ ಡಿಪೋ ಗಾಡಿ. ನೋಡಿ, ಮತ್ತೆ ಇಲ್ಲಿ ಬರ್ತಾರೆ ಗಾಡಿ, ರಾಜಹಂಸ ಗಾಡಿ, ಬೆಂಗಳೂರು ಚಿಕ್ಕಮಗಳೂರು ನಾನ್ ಸ್ಟಾಪ್ ಗಾಡಿ, ಬೆಂಗಳೂರು ಹಾಸನ ಚಿಕ್ಕಮಗಳೂರು ನಾನ್ ಸ್ಟಾಪ್ ಗಾಡಿ, ರಾಜಹಂಸ ಗಾಡಿ. ಅದಾಗಿಂದ ಮತ್ತೆ ನಾನೇ ಸ್ಲೀಪರು ಅಲ್ಲ, ರಾಜಹಂಸ. ಇದು ಬೆಂಗಳೂರು ಹಾಸನ ಮಂಗಳೂರು ಗಾಡಿ. ಓ ಓ ಓ ಹೋ ಹೋ ಹೋ, ಎಷ್ಟು ಗಾಡಿ ನೋಡಿ. ಅದಾಗಿನ ಇಲ್ಲಿ ಅರಕಲಗೂಡು ಬೆಂಗಳೂರು ನಾನ್ ಸ್ಟಾಪ್ ಗಾಡಿ. ಅದಾಗಿನ ಧರ್ಮಸ್ಥಳ ಮತ್ತೆ BC road depot ಗಾಡಿ, ಧರ್ಮಸ್ಥಳ BC road Ashwamedha classic ಗಾಡಿ. ಲಾಂಗ್ ಜರ್ನಿಗೆ ಒಳ್ಳೆ ಕಂಫರ್ಟಬಲ್ ಗಾಡಿ ನೋಡಿ ಇದು ಅಶ್ವಮೇಧ ಗಾಡಿ. ಅದು ಬಟ್ಟು ಸೂಪರ್. ನೋಡಿ, ಮತ್ತೊಂದು ಗಾಡಿ ಬಂತು, ಇದು ಧರ್ಮಸ್ಥಳ ಗಾಡಿನೇ. ಗಾಡಿಗಳು ಒಳಗಡೆ ಹೋಗೋಕೆ ಆಗ್ತಾಯಿಲ್ಲ, ಅಷ್ಟೊಂದು ಗಾಡಿ. ಇದು ನಮ್ಮ ಧರ್ಮಸ್ಥಳ ಅಶ್ವಮೇಧ ಕ್ಲಾಸಿಕ್ ಗಾಡಿ, ರೀಸೆಂಟ್ಲಿ ಗಾಡಿ ನೋಡಿ ಇದನ್ನು. ಬೆಂಗಳೂರು 6ನೇ ಡಿಪೋ ಗಾಡಿ ನೋಡಿ. ಇಲ್ಲಿ ನಾನ್ ಸ್ಟಾಪ್ ಗಾಡಿಗಳು, ಇಲ್ಲಿ ನಿಂತಿರೋ ಗಾಡಿಗಳೆಲ್ಲ BC road ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ.
ಹೋದರೆ ಮಿಡಲಲ್ಲಿದೆ.
ಈ ಕಡೆ ಬಂದ್ಬಿಟ್ಟು ಬೆಂಗಳೂರು ಮಡಿಕೇರಿ ಗಾಡಿ ನೋಡಿ. ಇದು ಬಂದ್ಬಿಟ್ಟು 12 ಸೀರಿಯಲ್ ನೋಡಿ, KA 12 F 0001 ಗಾಡಿ, ಮಡಿಕೇರಿ ಡಿಪೋ ಗಾಡಿ. ಇದು ರೀಸೆಂಟ್ಲಿ 5 ಗಾಡಿ ಮಾತ್ರ ಈ ಸೀರೀಸಲ್ಲಿ ಬಿಟ್ಟಿದ್ದಾನೆ KA 12ರಲ್ಲಿ. ಇದು ಫಸ್ಟ್ ಗಾಡಿ, ಮಡಿಕೇರಿ ಡಿಪೋ ಗಾಡಿ. ತುಂಬ ದಿನದಿಂದ ಹುಡುಕ್ತಾ ಇದ್ದೆ, ಸಿಕ್ಕಿದೆ ಗಾಡಿ ಇವಾಗ. ಓಕೆ ಫ್ರೆಂಡ್ಸ್, ಎಲ್ರಿಗೂ ಗುಡ್ ನೈಟ್.